Hi hello good morning, ಮತ್ತೊಂದು ವಿಡಿಯೋಗೆ ತಮಗೆಲ್ಲರಿಗೂ ಸ್ವಾಗತ ಸುಸ್ವಾಗತ. ಕಳೆದ ವಿಡಿಯೋದಾಗ ನೋಡಿದ್ರಿ, ಇವೆಲ್ಲ ಬಾಕ್ಸ್ ಎಲ್ಲ ಉಚ್ಕೊಂಡಿದ್ರೆ ಇಷ್ಟೆಲ್ಲ ಆಗೈತಿ ಕೆಲಸ ಇವತ್ತು. ಇದಷ್ಟು ಮಣ್ಣು ಸಪ ಪೂರಾ ಸಪಾಟ್ ಮಾಡ್ಕೊಂಡು ಎಕ್ಸ್ಟ್ರಾ ಮಣ್ಣು ಇತ್ತಪ್ಪ ಅಂದ್ರೆ ಸೈಡಿಗೆ ಹಾಕ್ತಾರೆ. ಇಲ್ಲಿ ತೋರಿಸ್ತೀನಿ ತಡ್ರಿ ನಿಮ್ಗೆ. ಇಲ್ಲಿ ನೋಡ್ರಿ ಹಾಕ್ಯಾರ ನೋಡ್ರಿ ಈ ಕಡೆ ಸೈಡ್. ಆದ್ರೆ ಈ ಕಡೆ ಸೈಡ್ ಹಾಕ್ತಾರೆ, ಇಲ್ಲಾಂದ್ರೆ ಅಲ್ಲೊಂದು ಸ್ವಲ್ಪ ಹಾಕ್ಯಾರ ಈ ಕಡೆ ಸೈಡ್. ತೋರಿಸ್ತೀನಿ ನಿಮ್ಗೆ. ಇದೇ ನಮಗೆ ಇವಾಗ ಯೂಸ್ ಇಲ್ಲ, ಯಾವಾಗ ಯೂಸ್ ಆಗತ್ತಪ್ಪ ಅಂದ್ರೆ ಮುಂದೆ ಎದಕ್ಕಾರ ಬೇಕಾತಪ್ಪ ಅಂದ್ರೆ ಅವಾಗ ಯೂಸ್ ಅಷ್ಟೇ. ಮತ್ತಿಲ್ಲ ನೋಡಿಲ್ಲ, ಒಂದು ಸ್ವಲ್ಪ ಐತಿ. ಇಲ್ಲೆಲ್ಲ ಹಾಕ್ಯಾರ ನೋಡ್ರಿ. ಮತ್ತೆ ಇದನ್ನೆಲ್ಲ ಸ್ವಲ್ಪ ಸ್ವಚ್ಛ ಮಾಡ್ಕೋಬೇಕು ಆದಷ್ಟು. ಪೂರಾ ಸಪಾಟ್ ಅಂತ ಮಾಡಿದ್ರೆ ಮ್ಯಾಗ ಬಾರ್ಡರ್ಸ್ ಕಲ್ಲು ಜೋಡಿಸ್ಕೊಂತಾರೆ. ಜೋಡಿಸ್ಕೊಂಡು ಕೆಂಪಸ್ಕು ಹಾಕಿ ಮತ್ತು ನೀರು ಬಿಡ್ಬೇಕು. ಇದಕ್ಕೆ ಟ್ಯಾಂಕರ್ಲೆಲ್ಲ ಪೈಪ್ಲೇ ಬಿಡೋದು. ಸೊ ಬರ್ರಿ ಇವಾಗ ಬೀಮ್ಗೆಲ್ಲ ನೀರು ಹೊಡಿದಂತೆ. ನೀರು ಹೊಡೆದ ಮತ್ತು ನಿಮ್ಗೆ ಸಿಗ್ತೀನಿ ನೋಡಿರಿ. ಟ್ಯಾಂಕಿಗೂ ಕಾಂಕ್ರೀಟ್ ಹಾಕ್ಯಾರ ಆಲ್ರೆಡಿ. ಇದ್ರ ಮ್ಯಾಗ ತಟ್ಟು ಹಚ್ಬಿಡೀನಿ ಅಂದ್ರೆ ತಂಪೆಲ್ಲ ಹಿಡ್ಕೊಳ್ಳಿ ಅಂತೇಳಿ. ಸೊ ನೀರೆಲ್ಲ ಹೊಡೆದ ಮ್ಯಾಗ ಮತ್ತೆ ನಿಮ್ಗೆ ಸಿಗ್ತೀನಿ. ಓಕೆ, ಜಸ್ಟ್ ಇವಾಗೆಲ್ಲ ನೀರು ಹೊಡೆದೆಲ್ಲ ಮುಗೀತು. ಇವತ್ತು ಬಾರ್ಡರ್ಸ್ ಇಲ್ಲ, ಸೊ ಬರೀ ಈ ಥರ ದೊಡ್ಡ ದೊಡ್ಡ ಕಲ್ಲದವು. ಅದ್ರ ಸಂಬಂಧ ಬಾರ್ಡರ್ಸ್ ತೊಂಬ ಅಂತ ಹೇಳಿದ್ರೆ, ಸೊ ಅದಕ್ಕೆ ಬಾರ್ಡರ್ಸ್ ಹೇಳೀನಿ. ಇವತ್ತು ಬರುತ್ತೆ ಎರಡು ಟ್ರಿಪ್ ಕೆಂಪಸುಗ, ಎರಡು ಒಂದು ಎರಡು ಟ್ರಿಪ್ ಬಾರ್ಡರ್ಸ್, ಎರಡು ಟ್ರಿಪ್ ಕೆಂಪಸುಗ. ಅದು ಬಂತಪ್ಪ ಅಂದರೆ ಇವತ್ತರ ಅಥವಾ ನಾಳೆರ ಹಾಕ್ತಾರೆ. ಹಾಕಿ ಅದಕ್ಕೆ ನೀರು ಬಿಡ್ಬೇಕು. ಮತ್ತು ಇಲ್ಲಿ ಅಲ್ಟ್ರಾಟೆಕ್ದು ಗೊರ್ಲಿದ್ದು ಟ್ರೀಟ್ಮೆಂಟ್ ಮಾಡಿಸ್ಬೇಕು, ಯಾಕಂದ್ರೆ ಅಲ್ಲಿ ಸಿಕ್ಕಾಪಟ್ಟೆ ಗೊರ್ಲಿ ಐತಿ. ಸೊ ಅದ್ರ ಸಂಬಂಧ ಗೊರ್ಲಿ ಟ್ರೀಟ್ಮೆಂಟ್ ಮಾಡಿಸ್ಬೇಕು. ನೋಡ್ರಿ ಏನಾಗತ್ತೆ ಅಂಥೇಳಿ. ಒಟ್ಟು ಇಲ್ಲಿ ಪ್ರಾಣಿ ಪಕ್ಷಿಗಳು ನಮ್ಮ ಸೈಡ್ನ್ಯಾಗ ಗೂಡು ಮಾಡ್ಕೊಂಡ್ಬಿಟ್ಟು ಸಿಕ್ಕ ಸಿಕ್ಕಲ್ಲೇ ಹಾಂ ಸೌಂಡ್ ಮಾಡ್ತಾವ ಅವ ಅಥವಾ ಅಥವಾ. ಮತ್ತು ನಿನ್ನೆ ಸಾರಿ ಮೊನ್ನೆ ಇದಕ್ಕೆ ಬೀಮಿಗೆ ಎಷ್ಟು ಸಿಮೆಂಟ್ ಹೋತಪ್ಪ ಅಂತಂದ್ರೆ ಇಪ್ಪತ್ತೇಳು ಚೀಲ ಸಿಮೆಂಟ್ ಹೋತ ಈ ಬೀಮಿಗೆಲ್ಲ. ಕಡಿ ನೋಡ್ಬೋದು, ಒಂದು ಹೊಸ ಟ್ರಿಪ್ ತರಿಸಿತ್ತು. ಅರ್ಧ ಆಲ್ಮೋಸ್ಟ್ ಅರ್ಧ ಅಲ್ಲ, ಅರ್ಧಕ್ಕಿಂತ ಸ್ವಲ್ಪ ಕಮ್ಮಿ ಅಷ್ಟು ಕಡಿ ಹೋಗೈತಿ. ಹೆಚ್ಚು ಕಮ್ಮಿ ಒಂದು ಟ್ಯಾಕ್ಟ್ರ್ ಅಷ್ಟು ಉಸುಗು ಐತಿ. ಒಂದು ಟ್ಯಾಕ್ಟ್ರ್ ಆಗಿರಕ್ಕಿಲ್ಲ, ಸ್ವಲ್ಪ ಕಮ್ಮಿ ಇರ್ಬೇಕು. ಸುಮ್ಮನೆ ಒಂದು ಅಂದಾಜು ಮ್ಯಾಗ ಹೇಳತ್ತೇನೆ ಅಷ್ಟೇ. ಬಟ್ ಸಿಮೆಂಟ್ ಒಂದು ಇಪ್ಪತ್ತೇಳು ಆಗೈತಿ. ನಿಮ್ಮದು ಇಪ್ಪತ್ತೇಳು ಆಗುತ್ತಾ ಅಂತ ಆಗೋದಿಲ್ಲ.
Okay, welcome back. ನೋಡ್ರಿ, ನೀವೇನೋ ಕಟ್ಸ್ಬೇಕಾದ್ರೆ ನಿಮಗೂ ಇಪ್ಪತ್ತೇಳು ಚೀಲ ಏನು ಹೋಗಲ್ಲ. ಸೊ ನಿಮ್ಮದು ಡೈಮೆನ್ಷನ್ ಮ್ಯಾಗಿರುತ್ತೆ, ಅಂದ್ರೆ ಎಷ್ಟು ಬೀಮ್ ಬರ್ತಾವೆ, ಸೈಜ್ ಎಷ್ಟು ಇರುತ್ತೆ ನಿಮ್ಮದು ಸೈಟ್, ಅದ್ರೊಳಗೆ ಎಷ್ಟು ಬೀಮ್ ಬರ್ತಾವೆ ಅದ್ರ ಮೇಲೆ ಇರ್ತದೆ. ಸೊ ಹೆಚ್ಚು ಕಮ್ಮಿ ಒಂದು ಮೂವತ್ತು ನಲ್ವತ್ತು ಈ ಥರ ತೊಗೊಂಬರ್ರಿ. ಉಳಿದ್ರೆ ಆಮೇಲೆ ನಿಮಗೆ ಬೇಕಾಗತ್ತೆ, ಎದಕ್ಕೂ ವೇಸ್ಟ್ ಆಗಿಲ್ಲ, ಆಮೇಲೆ ಕಟ್ಟಡಕ್ಕೆ ಅದಕ್ಕೆ ಇದಕ್ಕೆ ಯೂಸ್ ಆಗುತ್ತೆ. ಸೊ ಮಧ್ಯಾಹ್ನ ಐತಿ, ಇದನ್ನ ಮಾಹಿತಿ ಆಗಲೇ ಹೇಳ್ಕೊಂಡು ಮಾಡಿದ್ದೆ. ಸೊ ಏನೋ ಕೆಲಸ ಬಂತು, ಅದಲ್ಲಿ ವಿಡಿಯೋ ಕಟ್ಟಾತ. ಸೊ ಇವಾಗ ಜಸ್ಟ್ ಇವಾಗ ಮಧ್ಯಾಹ್ನ ಐತಿ, ನೀರು ಹೊಡ್ಯಾಕೆ ಬಂದೀನಿ. ಇವಾಗ ಜಸ್ಟ್ ಉಸುಕು ಹಾಕ್ಸಿದ್ವಿ, ಹದಿನಾರು ಸಾವಿರ ಒಂದು ಟ್ರಿಪ್ ಬಂದೈತಿ. ಮೊದ್ಲು ಒಂದು ಮೂರು ಟ್ರಿಪ್ ಹಾಕ್ಸಿದ್ವಿ, ಆ ಮೂರು ಟ್ರಿಪ್ನಾಗ ಅಷ್ಟು ಉಳ್ಕೊಂಡೈತೆ ನೋಡಿರಿ, ಅಷ್ಟು ಉಳ್ಕೊಂಡೈತಿ. ಇವಾಗ ಇದೊಂದು ನಾಲ್ಕನೇ ಟ್ರಿಪ್ ಇದೆ, ಇದೊಂದು ಹದಿನಾರು ಸಾವಿರ, ಅಷ್ಟಕ್ಕೂ ಹದಿನಾರು ಸಾವಿರನ ಹಾಕ್ಸಿದ್ದು ನಾವು, ಕಮ್ಮಿ ಏನು ಹಾಕ್ಸಿಲ್ಲ. ಇವಾಗಲೇ ಸ್ಟಾಕ್ ಮಾಡಿಸ್ಕೋಬೇಕು, ಮತ್ತು ಆಮೇಲೆ ಮಳೆಗಾಲದಾಗಂತೂ ಸಿಗಲ್ಲ ಅವಾಗ ಉಸುಕು. ಇವಾಗಲೇ ಇವಾಗ ಸದ್ಯಕ್ಕಂತೂ ಇಷ್ಟ ಆಗುತ್ತೆ. ಇನ್ನೊಂದು ತಿಂಗಳ ಒಳಗಾಗಿ ಇನ್ನೊಂದು ಎರಡು ಟ್ರಿಪ್ ಹಾಕ್ಸ್ಕೊಂಡು ಸ್ಟಾಕ್ ಮಾಡಿ ಇಟ್ಕೊಂಡ್ಬಿಡೋದು. ಆಮೇಲೆ ನಮಗೆ ಮಳೆ ಮಳೆಗಾಲದಾಗ ಆವಾಗ ರೇಟ್ ಜಾಸ್ತಿ ಅಲ್ಲಿ ಬಿಡಲಿ, ತಲೆ ಕೆಡಿಸೋ ಅವಶ್ಯಕತೆ ಇಲ್ಲ. ನಾವು ಸ್ಟಾಕ್ ಇದ್ದಾಗ ಆರಾಮ ನಿಮ್ಮ ಮನೆ ಮನೆಯನ್ನು ಕಟ್ಸ್ಕೋಬೋದು. ಸೊ ಇವಾಗ ಅಲ್ಲೊಂದು ಬಾರ್ಡರ್ಸ್ ಹಾಕಿ ಹೋಗ್ಯಾರ, ಇವಾಗ ಕೆಂಪಸ್ಗೂ ಹಾಕ್ಯಾರ. ಇವಾಗ ಈ ಕಡೆ ಒಂದು ಹಾಕಿ ಬಾರ್ಡರ್ಸ್ ಮತ್ತು ಈ ಕಡೆ ಒಂದು ಕೆಂಪಸ್ ಹಾಕ್ಸ್ಕೋಬೇಕು. ನೋಡೋಣ ಕೆಂಪಸ್ಸಿಗೂ ಮತ್ತು ಬಾರ್ಡರ್ಸ್ ರೇಟ್ ಆಮೇಲೆ ಹೇಳ್ತೀನಿ ನಿಮಗೆ. I think ಒಂಬೈನೂರು ರೂಪಾಯಿ ಐತೆ ಅಂತ ಅಂದ್ಕೊಂಡಿನಿ, ಏನು ಜಾಸ್ತಿ ಆಗೈತೆ ಗೊತ್ತಿಲ್ಲ, ನೋಡೋಣ. ಕೆ ನೋಡ್ಕಟ್ಟು ಆಮೇಲೆ ನಿಮಗೆ ಸಾಯಂಕಾಲ ಏನು ನೋಡೋದನ್ನ ಅಪ್ಡೇಟ್ ಮಾಡ್ತೀನಿ. ಸದ್ಯಕ್ಕೆ ಇವಾಗ ನೀರು ಹೊಡೆಯುತ್ತೆ, ನೀರು ಹೊಡೆದ ಆಮೇಲೆ ಸಾಯಂಕಾಲ ನಿಮ್ಗೆ ಸಿಗ್ತೀನಿ. Okay, bye. Okay, welcome back. ಇದು ಎರಡನೇ ದಿನ. ಸೊ ಕಲ್ಲೆಲ್ಲ ಹೊಂದ್ಸ್ಕೊಂಡ್ರೆ ನೋಡ್ಬೋದು ನೀವು, ಎಲ್ಲ ಕಲ್ಲು ಹೊಂದ್ಸ್ಕೊಂಡು ಇನ್ನೂ ಕಡೆ ಸೈಡ್ ಇನ್ನೂ ಹೊಂದ್ಸ್ಕೊಕೊಂತಾರೆ. ಈ ಕಡೆ ಸೈಡೆಲ್ಲ ಕೆಂಪು ಹಾಕೊಂಡ್ರೆ ಇನ್ನೂ ಹಾಕ್ಬೇಕು. ಸದ್ಯಕ್ಕೆ ಏನಪ್ಪ ಅಂದ್ರೆ ವಿಡಿಯೋ ಇಲ್ಲೇ ಎಂಡ್ ಮಾಡ್ತೀನಿ. ಯಾಕಪ್ಪ ಅಂದ್ರೆ ವಿಡಿಯೋ ಮಾಡಿರಲಿಲ್ಲ ರೀಸೆಂಟ್. ಈ ಉಸುಗು ಎಷ್ಟು ತರಿಸಿದೆ ಆ್ಯಂಡ್ ಕಲ್ಲು ಎಷ್ಟು ತರಿಸಿದೆ, ಎಷ್ಟು ಟ್ರಿಪ್ ಕಲ್ಲು ಹೋತು ಏನು ಅಂತ ಅದನ್ನೆಲ್ಲ ನೆಕ್ಸ್ಟ್ ವಿಡಿಯೋದಾಗ ಹೇಳ್ತೀನಿ. ಸೊ ಈ ವಿಡಿಯೋದಾಗ ಇಷ್ಟ. I hope ನಿಮ್ಗೆ ವಿಡಿಯೋ ಇಷ್ಟ ಇದೆ ಅಂದ್ಕೊಂಡಿನಿ. ಇಷ್ಟ ಆದ್ರೆ ಲೈಕ್ ಮಾಡಿಲ್ಲ, ಖಂಡಿತ ಡಿಸ್ಲೈಕ್ ಮಾಡಿರಿ. ಮತ್ತೆ ಬಟ್ಟಾಗಿ ನಿಮ್ಮ ಮುಂದೆ good take care, bye.